ಮ್ಯಾಲ ಶರಣರ ಹುಟ್ಟಿ ಮಾಡ್ಯಾರೋ ದರಬಾರ. ಆಯಿ ಜನ್ನವಾಯಿ ಕತೆಯ ಕೇಳರಿ ಹೇಳುವೆ ಹಿರಿಯರ, ಹೇಳುವೆ ಹಿರಿಯರ. ಅಳಿಯನ ಮಾತಿಗೆ ಹತ್ತಿರವು ಕವ್ವ ನಡೆದಳ ಅವಸರ. ಅಪ್ಪನ ನೆನಸಿ ಅಂತಳ ನನಗ ಇನ್ಯಾರು ಆಸರ.
ಧರಣಿಯ ಮ್ಯಾಲ ಶರಣರ ಹುಟ್ಟಿ
ಮಾಡ್ಯಾರೋ
ದರಬಾರ. ಧರಣಿಯ ಮ್ಯಾಲ ಶರಣರ ಹುಟ್ಟಿ ಮಾಡ್ಯಾರೋ ದರಬಾರ. ಆಯಿ ಜನ್ನವನ ಕಥೆಯ ಕೇಳುವೆ ಕೇಳರಿ ಹಿರಿಯರ, ಕೇಳರಿ ಹಿರಿಯರ. ಅಳಿಯನ ಮಾತಿಗೆ ಹತ್ತಿರಬಕವ ಬಂದಾಳ ಅವಸರ. ಅಪ್ಪನ ಮಾತಿಗೆ ಅಂತಳ ನನಗ ಇನ್ಯಾರು ವಾಸರ.
ಧರಣಿಯ ಮ್ಯಾಲೆ ಶರಣರ ಹುಟ್ಟಿ ಮಾಡ್ಯಾರೋ ದರ್ಬಾರ.
ಧರಣಿಯ ಮ್ಯಾಲ ಶರಣರ ಹುಟ್ಟಿ ಮಾಡ್ಯಾರೋ ದರಬಾರ.
ಆಯ ಜನ್ನವೈ ಕಥೆಯ ಹೇಳುವೆ ಬರ್ತಾವ ಕಣ್ಣೀರ, ಬರ್ತಾವ್ರಿ ಕಣ್ಣೀರ. ಅಳಿಯನ ಮಾತಿಗೆ ಹತ್ತಿರಬಕವ್ವ ನಡೆದಳು ಅವಸರ.
ಅಪ್ಪನ ನೆನೆಸಿ ಅಂತಾಳ ನನಗ ಇನ್ಯಾರ ಆಸರ.
ಧರಣಿಯ ಮ್ಯಾಲ ಶರಣರ ಹುಟ್ಟಿ ಮಾಡ್ಯಾರ ದರಬಾರ. ಧರಮರ ಮ್ಯಾಲ ಶರಣರ ಹುಟ್ಟಿ ಮಾಡ್ಯಾರ ದರಬಾರ. ಆಯಿ ಜನ್ನವನ ಕಥೆಯ ಕೇಳರಿ ಬರತಾವ ಕಣ್ಣೀರ, ಬರತಾವ ಕಣ್ಣೀರ. ಅಳಿಯನ ಮಾತಿಗೆ ಹತ್ತಿರಬೇಕವ ನಡೆದಳ ಉತ್ಸಾರ. ಅಪ್ಪನ ಮಾತಿಗೆ ಅಂತಳ ನನಗ ಇನ್ನಾರು ವಾಸಾರ.
ಅಪ್ಪನ ಮಾತ ತಪ್ಪ ತಿಳದು ನಾ ಮಾಡಿನಿ ತಕರಾರ. ಅರಕೇರಿ ಗೌಡಕ್ಕೆ ಅವಸರ್ಲೆ ಮಾಡಿನಿ ಇಲ್ಯಾರ ದರ್ಕಾರ. ನನ್ನನ್ನು ನೋಡಿ ಎದರೆ ಓಡುತ್ತಿದ್ದ ಊರಾಗಿನ ಜನರ.
ಅಣ್ಣನ ನೋಡಿ ಅದರ ವಾಡತಿ ಊರನ ಜನ.
ಕುದುರೆ ಹತ್ತಿನ ಕುಂತ ಹೊಂಟರ ಮಾಡೋರು ನಮಸ್ಕಾರ, ಮಾಡ್ಯಾರ ನಮಸ್ಕಾರ.
ಹೊಡಿತಿದ್ರು ಜೈಕಾರ.
ಅಳಿಯನ ಮಾತಿಗೆ ಹತ್ತಿರಬೇಕವ ನಡೆದಳು ಅವಸರ. ಅಪ್ಪನ ನೆನೆಸಿ ಅಂತಾಳ ನನ್ನ ಇನ್ಯಾರ ಆಸರ.
ಧರಣಿಯ ಮ್ಯಾಲ ಶರಣರ ಹೊಟ್ಟಿ ಮಾಡ್ಯಾರ ದರಬಾರ. ಧರಣಿಯ ಮ್ಯಾಲ ಶರಣರ ಹೊಟ್ಟಿ ಮಾಡ್ಯಾರ ದರಬಾರ. ಆಯಿ ಜನ್ನವನ ಕಥೆಯ ಕೇಳರ್ ಬರತವ ಕಣ್ಣೀರ, ಬರತವ ಕಣ್ಣೀರ. ಅಳಿಯನ ಮಾತಿಗೆ ಹತ್ತಿರಬೇಕವ ಬಂದಾಳ ಉಸಾರ.
ಅಪ್ಪನ ನೆನೆಸಿ ಅಂತಾಳ ನನಗ
ಇನ್ಯಾರು ಆಸಾರ.
ಬರಮ ಒಡಿಯಾಗ ಬಾಳ ಕಾಡಿ ಮಾಡಿಲ್ಲ ಮಮಕಾರ. ಆಳಂತ ತಿಳಿದು ಕೂಳ ಹಾಕ್ಯಾಳ, ಮಾಡಲಿಲ್ಲ ಮಮಕಾರ. ಅಣ್ಣ ಮಲ್ಕಾರ ಸಿದ್ಧ ಕಣ್ಣ ತೆರೆದ ನೋಡಿ ಆದ ಬೆಂಕಿ ಚಾರ.
ನಮ್ಮ ಕರೆಸಿದ ಕಣ್ಣ ತರದು ಬೆಂಕಿದ ಬೆಂಕಿ ಚಾರ.
ಅಣ್ಣ ಮಲ್ಕಾರ ಸಿದ್ಧ ಕಣ್ಣ ತೆರೆದ ನೋಡಿ ಆದ ಬೆಂಕಿ ಚಾರ.
ನಮ್ಮ ಕರೆಸಿದ ಕಣ್ಣ ತರದು ಆದ ಬೆಂಕಿ ಚಾರ.
ಮನೆ ಬಿಟ್ಟು ಮಾಡದ ತಪ್ಪಿ ಮನೆ ಬಿಟ್ಟು ಕಳಸ್ಯಾನ್, ಮಾಡಲಿ ಹಂಗ ಸಂಸಾರ, ಮಾಡಲಿ ಹಂಗ ಸಂಸಾರ.
ಏ
ಅಳಿಯನ ಮಾತಿಗೆ ಹತ್ತಿರಬಕವ ನಡೆದಳು ಅವಸರ. ಅಪ್ಪನ ನೆನೆಸಿ ಅಂತಾಳ ನನಗ ಇನ್ಯಾರ ಆಸರ.
ಧರಣಿಯ ಮ್ಯಾಗ ಶರಣರ ಒಟ್ಟಿ ಮಾಡರ ದರಬಾರ. ಧರಣಿಯ ಮ್ಯಾಗ ಶರಣರ ಒಟ್ಟಿ ಮಾಡರ ದರಬಾರ. ಆಯಿ ಜನ್ನವನ ಕಥೆಯ ಕೇಳರಿ ಬರತವ ಕಣ್ಣೀರ, ಬರ್ತವ ಕಣ್ಣೀರ. ಅಳಿಯನ ಮಾತಿಗೆ ಹತ್ತಿರಬೇಕವ ನಡೆದಳ ಉಸಾರ. ಅಪ್ಪನ ನೆಲದಿ ಅಂತಳ ನನಗೆ ಇನ್ನಾರು ಆಸಾರ.
ಅಪ್ಪನ ಮನೆಯನ ಸ್ವಾಮನ ದುರಡಿ ಬುಟ್ಟಾಗ ತುಂಬಿ ಹೊತ್ತ ಬಂದಾಳ ದೂರ. ಅಪ್ಪ ಅಮೋಘ ಸಿದ್ಧ ಅವಸರ್ಲಿ ಹೋಗಿ ಮಾಡ ನಮಸ್ಕಾರ. ಮಗಳಿಗೆ ನೋಡಿ ಮಮತ ತುಂಬಿ ಬಂದ್ ಅಪ್ಪಕೊಂಡ ದೇವರ.
ನೋಡಿಗೆ ಮಮತ ತಂದರು ಅಪ್ಪಕೊಂಡ ದೇವರ.
ಬಂದು ಅಪ್ಪಗೊಂಡ
ಮಗಳಿಗೆ ನೋಡಿ ಮಮತ ತುಂಬಿ ಬಂದ್ ಅಪ್ಪಗೊಂಡ ದೇವರ.
ಬಂದು
ಮಗಳಿಗೆ ನೋಡಿ ಮಮತ ತುಂಬಿದ ಅಪ್ಪಕೊಂಡ ದೇವರ.
ಅಂತಃಕರಣ ತುಂಬಿ ಅಂತಾನ ಒಡೆಯ ಮಾಡಿಬ್ಯಾಡ ವಿಚಾರ ಮಗಳೇ, ಮಾಡಬೇಡ ವಿಚಾರ.
ಚಾರ.
ಅಳಿಯನ ಮಾತಿಗೆ ಹತ್ತಿರ ಬುಕ್ಕವ ನಡೆದಳ ಅವಸರ. ಅಪ್ಪನ ನೆನಸಿ ಅಂತಾಳ ನನಗ ಇನ್ಯಾರ ಆಸರ.
ಧರಣಿಯ ಮ್ಯಾಗ ಚರಣರ ಹುಟ್ಟಿ ಮಾಡರ ದರಬಾರ. ಧರಣಿಯ ಮ್ಯಾಗ ಚರಣರ ಹುಟ್ಟಿ ಮಾಡರ ದರಬಾರ. ಆಯು ಜನ್ನವನ ಕಥೆಯ ಕೇಳರಿ, ಬರತವ ಕಣ್ಣೀರ, ಬರತವ ಕಣ್ಣೀರ. ಅಳಿಯನ ಮಾತಿಗೆ ಹತ್ತಿರಬೇಕ ನಡೆದಳ ಅವಸಾರ. ಅಪ್ಪನ ಮಾತಿಗೆ ಅಂತಳ ನನಗೆ ಇನ್ನಾರು ಆಸಾರ.
ಕರದಲ್ಲಿ ಬರ್ತೀನಿ.
ಏನಂದ?
ಕರದಲ್ಲಿ ಬರ್ತೀನಿ, ನೆನದಲ್ಲಿ ಇರ್ತಿ, ತರಬ್ಯಾಡ ಕಣ್ಣೀರ.
ಜ್ಞಾನದಲ್ಲಿ ಇರ್ತೀನಿ ತರ್ಬ್ಯಾಡ. ಏನಂದ?
ಆರ್ಯ ನಾಡಕ ಅವಸರ್ಲಿ ಹೋಗಿ ತಾಳಂದ ಅವತಾರ. ಜಗಜ್ಜನನಿ ಜನ್ನವ ಅಂತ ಬದಲಾಗೋದು ಹೆಸರ.
ಎಂತ ಬದಲ
ಜನನಿ ಜನವನಂತ ಮೊದಲ ನೀದು ನಿಲೆ.
ಬದಲ ಆಗುವುದು
ಜಗಜ್ಜನನಿ ಜನ್ನವ ಅಂತ ಬದಲಾಗೋದು ಹೆಸರ.
ಏ ಬದಲ
ಜಗ ಜನನಿ ಜನವನಂತ ಮೊದಲಾಗುವುದು ಹೆಸರ.
ಮುಟ್ಟಿರು ಭೂಮಿ ಮೆಟ್ಟಿರು ಮಣ್ಣ ಆಗ್ತದ ಬಂಗಾರ, ಉಡಿಯಾಗ ಹಿಡಿಯಂದ ಭಂಡಾರ.
ಮಗಳ
ಅಳಿಯನ ಮಾತಿಗೆ ಹತ್ತಿರ ಬುಕ್ಕವ ನಡೆದಳು ಅವಸರ. ಅಪ್ಪನ ನೆನೆಸಿ ಅಂತಾಳ ನನ್ನ ಇನ್ಯಾರ ಆಸರ.
ನನಗ.
ಧರಣಿಯ ಮ್ಯಾಗ ಚರಣರ ಹೊಟ್ಟೆ ಮಾಡರ ದರಬಾರ. ಧರಣಿಯ ಮ್ಯಾಗ ಚರಣರ ಹೊಟ್ಟೆ ಮಾಡರ ದರಬಾರ. ಆಯು ಜನ್ನವನ ಕಥೆಯ ಕೇಳರಿ, ಬರತವ ಕಣ್ಣೀರ, ಬರತವ ಕಣ್ಣೀರ. ಅಳಿಯನ ಮಾತಿಗೆ ಹತ್ತಿರಬೇಕ ನಡೆದಳ ಅವಸಾರ. ಅಪ್ಪನ ಮಾತಿಗೆ ಅಂತಳ ನನಗೆ ಇನ್ನಾರು ಆಸಾರ.
ಕರೆದಾಗ ಬರ್ತೀನಿ,
ಏನಂದನ್ರಿಪ್ಪ?
ಕರೆದಾಗ ಬರ್ತೀನಿ, ನೆನದಾಗ ಇರ್ತೀನಿ, ತರಬ್ಯಾಡ ಕಣ್ಣೀರ. ಆರ್ಯ ನಾಡಕ ಅವಸರ್ಲಿ ಹೋಗು ತಾಳಿ ಅವತಾರ.
ಜಗಜ್ಜನನಿ ಜನ್ನವ್ವ ಬದಲಾಗುವುದು ಹೆಸರ.
ಅಂತೂ
ಜನನಿ ಜನವನಂತ ಮೊದಲಾಗೋದು ಹೆಸರ.
ಮೆಟ್ಟಿರು ಭೂಮಿ ಮುಟ್ಟಿರು ಮಣ್ಣ ಆಗ್ತದ ಬಂಗಾರ, ಉಡಿಯಾಗ ಗಿಡಿಯಂದ ಭಂಡಾರ. ಅಳಿಯನ ನಾಡಗೌಡ Amogi ನಾಡಿಗೆ ದೊಡ್ಡ ಬರ್ತದ ಎಲ್ಲರಿಗೆ, ಬೇಡಿದವರಿಗೆ ಬೆಕ್ಕಾದ ಕೊಟ್ಟ ದುಡದರ ಧೂಳಾಗಿ.
ಏಳಿಯನ ದೊಡ್ಡವ ಬೇಕಾದ ಕೊಟ್ಟನ.
ಧರಣಿಯ ಮ್ಯಾಗ ಶರಣರ ಹುಟ್ಟಿ ಮಾಡರ ದರಬಾರ. ಧರಣಿಯ ಮ್ಯಾಗ ಶರಣರ ಹುಟ್ಟಿ ಮಾಡರ ದರಬಾರ. ಆಯ ಜನ್ನವನ ಕಥೆಯ ಕೇಳರಿ ಬರ್ತವ ಕಣ್ಣೀರ, ಬರ್ತವ ಕಣ್ಣೀರ. ಅಳಿಯನ ಮಾತಿಗೆ ಹತ್ತಿರಬೇಕ ಬಲದಳ ಅವಸಾರ. ಅಪ್ಪನ ಮಾತಿಗೆ ಅಂತಳ ನನಗೆ ಇನ್ನಾರು ಆಸಾರ.
ಆಡಿನ ಮಲಿಯಂಗ
ಏನಂದ?
ಆಡಿನ ಮಲಿಯಂಗ ಅಣ್ಣ ತಮ್ಮರು ಹುಟ್ಟಿ ಸೂರ್ಯಚಂದ್ರ. ಅವರಲ್ಲಿಂದ ನಿನ್ನ ಕೀರ್ತಿ ಭೂಮಿ ಮೇಲ್ ಆಗತ್ತದ ಅಮರ. ಸಿದ್ಧರ ಸಿದ್ಧಟ್ಟಿಗೆ ಶಿವ ನೋಡಿ ಹೇಳ್ತಾರ ತಿರುಗಿ ನಾಡ ನಗರ.
ತರತಿ ತಟಿಗೆ ತಿರುಗಿ ನಾಡತ ತಿರುಗಿ ನಾಡ ನಗರ.
ಹೇಳ್ತಾರೆ ತಿರುಗಿ ನಾಡ ನಗರ,
ಸಿದ್ಧರ ಸಿದ್ಧಟ್ಟಿಗೆ ಶಿವ ನೋಡಿ ಹೇಳ್ತಾರ ತಿರುಗಿ ನಾಡ ನಗರ.
ಹೇಳ್ತಾರೆ ತಿರುಗಿ
ತರತಿ ತಟಿಗೆ ತಿರುಗಿ ನೋಡುತ್ತ ತಿರುಗಿ ನಾಡ ನಗರ.
ಸೊಕ್ಕಿದ ಮಂದಿಗೆ ಸೊಂಟ ಮುರದು ಅವರು ಕುಡಸತಾರ ನೀರ, ಅವರು ಕುಡಸತಾರ ನೀರ. ಅಳಿಯನ ಮಾತಿಗೆ ಹತ್ತಿರ ಮುಖವ ನಡೆದಳು ಅವಸರ. ಅಪ್ಪನ ನೆನಸಿ ಅಂತಳ ನನಗ ಇನ್ಯಾರ ಆಸರ.
ಧರಣಿಯ ಮ್ಯಾಗ ಶರಣರ ಹುಟ್ಟಿ ಮಾಡರ ದರಬಾರ. ಧರಣಿಯ ಮ್ಯಾಗ ಶರಣರ ಹುಟ್ಟಿ ಮಾಡರ ದರಬಾರ.
ಏ ಹೇ ಸತ್ಯ ಕೇಳಿದರ ಬರ್ತಾವ.
ಆಯ ಜನ್ನವನ ಕಥೆಯ ಕೇಳರಿ ಬರ್ತವ ಕಣ್ಣೀರ, ಬರ್ತವ ಕಣ್ಣೀರ.
ಏ ಹೇ
ಅಳಿಯನ ಮಾತಿಗೆ ಹತ್ತಿರಬೇಕ ನಡೆದಳ ಅವಸಾರ. ಅಪ್ಪನ ಮಾತಿಗೆ ಅಂತಳ ನನಗೆ ಇನ್ನಾರು ಆಸಾರ.
ಮಾಸ್ತರ, ನೀ ಸಡ್ ಹೊಡಿ ತಾಕತ್ತಿತ್ತಂದ್ರ ನನಗತ್ತೆ ಸ್ವಂತ ಹಾಡು, ಸ್ವಂತ ಮಾತಾಡು.
ಹಾ, ಸ್ವಂತ ಹಣ ಬರಿ.
ನೀ ಅಕ್ಕ ನಿಂದ್ರು, ನಾ ಈ ಕಡೆ ನಿಂದಿರ್ತೀನಿ. ನಾ ಯಾವ ಸಲ ಜಿಗಿತೀನಿ, ನೀ ಯಾವ ಸಲ ಜಿಗದೆ ಅಂದ್ರ ಇವತ್ತು ನೀನೇ ನನ್ನ ಗುರು ಅಂತ ನಿನ್ನ ಕಾಲು ಹಿಡ್ಕೊಂಡ್ಬಿಡ್ತೀನಿ.
ನೀನು ಹೊತ್ಕೊಂಡು ಗುಡ್ಡನೇ ಸುತ್ತ ಹಾಕ್ತೀನಿ ನಾನು.
ಪದ ಹಾಡು.
ಈಟೆ ಅದನ್ನ ಚೋಟ ಮೆಣಸಿನ್ಕಾಯಿ ಇದ್ದಂಗೆ ನಾನು ತಲೆ ಎಬ್ಬಿಸ್ಬೇಡ ನೀನು. ನಾ ಏಟು ಸಮಾಧಾನ, ಅಟ್ಟೆ ಸಮಾಧಾನ. ಈ 50 ಆಗ್ಯಾವ, ಇನ್ನ 50 ವರ್ಷಕ್ಕೆ ಬಾ ನೀನು. ನೀನು ಹೊಟ್ಟಿಲಿ ಮರಿ ಬುಳ್ಳಪ್ಪ ಮಸ್ತ ಹುಟ್ಟಿ ಬರಲಿ. ಇದು ಸಂಕನಾಳಿ ಹೋರಿ ಯಾವತ್ತು ಒಂದು ಮುಳ್ಳು ನೆಟ್ಟಗನೇ ಇರ್ತೈತಿ, ಯಾವತ್ತು ತಲೆಯಾಗಿರ್ಲಿ ನಿನಗ.
ಕಸಿ ಮಾಡಿದ ಹೊಂತಿಗತ್ತೆ ನಾವು ಹಿಂಗೆ.
ಆಹಾ. ಇವನಗತಿನ ಮಾಡಿ ಆಯ್ ಹೋಗಾಳ ಮ್ಯಾಗ ಹೋದಾಗ ಹೊಳೆ ಬಂದೇ ಇಲ್ಲ.
ಇಲ್ಲ, ಭಾಳ ಶಟ್ಯಾಕತ್ತೇನ.
ಇಲ್ಲ ಇಲ್ಲ, ಅವಸರ ಮಾಡಬೇಡ. ಈ ಗುಡಿಗೆ ಕೊಟ್ಟೇವಿ ಆರಾಮ ಆಕ್ಕದ. ಒಳಗೊಬ್ಬ ಬುಳ್ಳಪ್ಪ ಮಾಸ್ತರ್ ಬೇರೆ ಬಂದಂಗ ಕಾಣ್ತಾನವ.
ಯಾಕ್ರಿ?
ಅದು ಮುಂದಿನ ಪಾಯ ಹೇಳ್ತಾನೆ, ಯಾಕೆ ಅವಸರ ಮಾಡ್ತೀನಿ.
ಮಾಲ್ ಸಿಕ್ಕಿಲ್ಲ ಗುಡದಾಗ.
ಆಡಿನ ಮಲಿಯಂಗ್ ಅಣ್ಣ ತಮ್ಮರು ಹುಟ್ಟಿ ಸೂರ್ಯ ಚಂದ್ರ.
ತಮ್ಮರು ಚಂದ್ರ.
ಅವರಲ್ಲಿಂದ ಕೀರ್ತಿ ಭೂಮಿ ಮೇಲೆ ಆಗತ್ತಾದ ಮರ.
ಉಳಿಯತಾದ ಮರ.
ಸಿದ್ಧರ ಸಿದ್ಧಟ್ಟಿಗೆ ಶಿವ ನೋಡಿಗೆ ತಿರುಗಿ ನಾಡ ನಗರ.
ಹೇಳ್ತಾರ ತಿರುಗಿನ
ಸಿದ್ಧಟಿಗೆ ಶಿವ ನುಡಿ ಹೇಳತ್ತರ ತಿರಗಿ ನಾಡ ನಗರ.
ಸೊಕ್ಕದ ಮಂದಿಗೆ ಸೊಂಟ ಮುರದು ಅವರು ಕುಡಸತಾರ ನೀರ, ಕುಡಸತಾರ ನೀರ.
ಅವರು ಮಾಡಿಸತಾರ ನೀರ, ಕುಡಿಸತಾರ ನೀರ.
ಆದಿಯ ಆದಿಯ ಶಕ್ತಿ ಅವತಾರ ತಾಳಿ
ಏಳಿಯದ ಅವತಾರ ತಾಳಿ
ಬಂದಾಳ ಕೊಂತೆವ್ವ.
ಬಂದಾಳಿ ಕೊಂತೆವ್ವ. ಮಾವನ ಸೇವಾ ಮರ್ಯಾದೆ ಮಾಡಿ ಹೃದಯ ಮಾಡಿ ಹೂವ.
ಮಾಡ್ಯಾಳ.
ಧರಣಿಯ ಮ್ಯಾಗ ಶರಣರ ಹುಟ್ಟಿ ಮಾಡರ ದರಬಾರ. ಧರಣಿಯ ಮ್ಯಾಗ ಶರಣರ ಹುಟ್ಟಿ ಮಾಡರ ದರಬಾರ. ಆಯ ಜನ್ನವನ ಕಥೆಯ ಕೇಳರಿ ಹೊರತವ ಕಣ್ಣೀರ, ಹೊರತವ ಕಣ್ಣೀರ. ಅಳಿಯನ ಮಾತಿಗೆ ಹತ್ತಿರಬೇಕ ನಡೆದಳ ಅವತಾರ. ಅಪ್ಪನ ಮಾತಿಗೆ ಅಂತಳ ನನಗೆ ಇನ್ನಾರು ಆಸಾರ.
ತಂದೆಯ ಮಾತಿಗೆ ತನು ಮನದಿಂದ ಅಗಡಿ ತಯ್ಯಾರ. ಸತ್ಯಪತಿ ಕೂಡಿ ಸಂಚಾರ ಮಾಡಿ ಸೇರಿದ್ರ ಕ್ಯಾರೂರ. ಹರ್ಯಾಣ ಸಿದ್ಧ ಮಲ್ಕಾರ ಸಿದ್ಧ ಇಟ್ಟಳ ಮಕ್ಕಳಿಗೆ ಹೆಸರ.
ಜೊತೆ ಹೊಟ್ಟೆ ಮಾಡ
ಕಾಣುತ್ತಿದ್ದ ಮಲ್ಕಾರತ್ತಿದ್ದ ಇಟ್ಟವರ ಮಕ್ಕಳ ಹೆಸರ.
ಇಟ್ಟಾಳ ಮಕ್ಕಳಿಗೆ ಹೆಸರು.
ಹರ್ಯಾಣ ಸಿದ್ಧ ಮಲ್ಕಾರ ಸಿದ್ಧ ಕಾದಾರ ಕಿಲ್ಲಾರ.
ಅರಣ್ಯ ಸಿದ್ಧ ಮಲ್ಕಾರ ಸಿದ್ಧ ಕಾದಾರ ಕಿಲ್ಲಾರ.
ಏಕಾದಾರಿಕಿಲ್ಲ.
ಜಾಡಿ ಒತ್ತು ಅವರು ಜಗ ತಿರುಗ್ಯಾರ. ಬೆಂಕಿ ಹಂತ ದೇವ್ರ, ಬೆಂಕಿ ಹಂತ ದೇವ್ರ. ಅಳಿಯಾನ ಅಳಿಯಾನ ಮಾತಿಗೆ ಹತ್ತಿರ ಬುಕ್ಕವ ನಡೆದಳು ಅವಸರ.
ಏ
ಅಪ್ಪನ ನೆನಸಿ ಅಂತಾಳ ನನಗ ಇನ್ಯಾರು ಆಸರ.
ಧರಣಿಯ ಮ್ಯಾಗ ಶರಣರ ಹುಟ್ಟಿ ಮಾಡರ ದರಬಾರ. ಧರಣಿಯ ಮ್ಯಾಗ ಶರಣರ ಹುಟ್ಟಿ ಮಾಡರ ದರಬಾರ. ಆಯು ಜನ್ನವನ ಕಥೆಯ ಕೇಳರಿ ಬರ್ತವ ಕಣ್ಣೀರ, ಬರ್ತವ ಕಣ್ಣೀರ. ಅಳಿಯನ ಮಾತಿಗೆ ಹತ್ತಿರಬೇಕ ನಡೆದಳ ಅವತಾರ. ಅಪ್ಪನ ಮಾತಿಗೆ ಅಂತಳ ನನಗೆ ಇನ್ನಾರು ಆಸಾರ.
ಕೇರೂರು ಮಲ್ಕಾರ ಸಿದ್ಧ ಎಲ್ಪರಟ್ಟಿ ಎರಡು ಸಿದ್ಧ ನೋಡ್ಬೇಕ್ರಿ ಸುಕ್ಷೇತ್ರ.
ಅರಣಿಸಿದ್ದ
ಪಾವಡ ಮಾಡಿ ಪಾದ ಇಟ್ಟ ಆಗ್ಯಾದ ಪವಿತ್ರ.
ಭೂಮಿ ಮಾಡ್ಯಾರ ಪವಿತ್ರ.
ಮನಗುಳಿ ಸ್ವಾಮಿನ ಒತ್ತಾಡಿ ಸರ್ಸು ನೀನೇ ಬಾ,
ಇಲ್ಲ, ಅವ ಸ್ವಾಮು ಚಲೋ ಸ್ವಾಮನ ಹೊಡಸ್ತಾನ ಇವ ಎಲ್ಲಾರು ಸ್ವಾಮನ ಹೊಡಸ್ತಾನ.
ನೀ ಇಬ್ಬರು ಒತ್ತಾಡಿ ಹೋಗಿರ್ತೀನಿ ನಾನು.
ನಾವು ಕುಣಿತೇವ್ ಕರೆ ಲುಂಗಿ ಹಡ್ಕಿಗೆ ಬೀಳ್ತಾನ ನಮ್ಮದು.
ಮಾಸ್ತರ ಪದ ಹಿಮ್ಮ್ಯಾದವನು ಬಾಯ ಕೊಟ್ಟು ಹೊಳ್ಳಿ ಮುಮ್ಮೇಳ ಬರೋ ಮಟ್ಟ ಕುಣಿತೀನ.
ಏನ್ರಿಪ್ಪ, ನಾವು ಕುಣಿತೇವ್ ಕರೆ ನಮ್ಮ ಹೆಜ್ಜೆ ತಪ್ಪ್ಯಾವ ಈಗ. ಇಲ್ಲ, ಯಾಕ್ರಿ?
ಯಾಕಂದ್ರ ನಾ ನಿನಗೆ ಗೊತ್ತಿಲ್ಲ, ದಿನ 500 ತಾಳಿ ಮಾಡಿದ್ದೀನಿ, 50 ವರ್ಷ ಆಗಿ ಬಂದ ನನಗ. ನಿಮ್ಮಂಥವ್ರ ಸಂಬಂಧಕ್ಕೆ ಮತ್ತೆ ಕೈ ಕೈ ಹಚ್ಚಲಾಗ ಹೊಡೆಯೋದು ಹೊಳ್ಳಿ ನಿಂದಿರ್ತೀನಿ ನಾನು. ಮತ್ತೆ
ಇಲ್ಲ, ಯಾಕ್ರಿ?
ನೀವು ಏನೂ ಇಲ್ಲ, ಸುಮ್ಮ ತೊರೆಯಾಗಿರೋದು ಟೈಮ್ ಟೈಮ್ ತೊಗೊಂಡು ಬಿಜಾಪುರ ಬಸ್ ಸ್ಟ್ಯಾಂಡ್ ನಿಂದ್ರು ಅಟ್ಟ ಗೊತ್ತ ನಿಮಗ.
ಇಲ್ಲಿ ಶಾಣ್ಯದ ತೊರವಿ ಊರವ್ರ ಕಿಮ್ಮತ್ ಕಳಿತಾನಿವ, ತೊರವಿ ಊರವ್ರ ಕಿಮ್ಮ.
ಇರ್ಲಿ ಇರ್ಲಿ, ಕುಣಿದಾಡಕತ್ತೇನೆ, ಏನು ಕುಣಿತಾನ ಕುಣಿಲ್, ನಾಳೆಗೆ ಭಾರತನ ಐತಿ. ಅವಾಗ ಈಗ ಒಂದೇ ಪಾಳೆಯನ್ನು ಬಿಡ್ತಾ ತಿಳ್ಕೊಂಡು ಹಿಂದೊಬ್ಬ ಮತ್ತೊಬ್ಬ ಮಾವದ ನಿನ್ ಹಿಂದ. ನಾನು ದಾಟಿ ಹೋದ್ರೆ ಅಚ್ಚ ಕಡೆ ಒಬ್ಬ ಬರಾವನಿ, ಅಚ್ಚ ಕಡೆ ದಾಟಿದ್ರಾಗ ಈಚೆ ಕಡೆ ಒಬ್ಬ ಬರಾವನಿ. ಇಲ್ಲಿ ಏನು ನಡೆಯಂಗಿಲ್ಲ. ನೀ ಏನ್ ಅರಬಟ್ಟ ಮಾತಿ ಮಾಡ್ಕರೆ.
ಯಾಕ್ರಿಪ್ಪ? ಹಾ, ಏನ್ರಿ?
ನಂದೇನು ವಿನಂತಿ ಏನಂದ್ರ, ಯಾವ ದೇವರಿಗೆ ಬಟ್ಟ ಬಂದಿರಬಾರ್ದು,
ಅಮೋಘ ಸಿದ್ಧನೇ ಇರ್ಲಿ, ಮಾಳಿಂಗ್ರಾಯನೇ ಇರ್ಲಿ ಅವ.
ದೇವರಿಗೆ ಬಟ್ಟ ಬಂದಿರಬಾರ್ದು.
ಹೌದಾ?
ನಮ್ಮ ನಿಮ್ಮಲ್ಲಿ ಏನು ತಾಕತ್ತ ಇದೆ, ಜ್ಞಾನ ತಾಕತ್ತ ಅದನ್ನ ತೋರಿಸಿ.
ಅದು ತೋರ್ಸುದು ಇವತ್ತ. ಹಾ
ಈ ಮುಮ್ಮೆಟ್ಟಿ ಗುಡ್ಡದ ಮ್ಯಾಗ ಉಮದಿ ಉಮೇಶ್ ಮಾಸ್ತರ್ನ, ಸಂಕನಾಳ ಗುರ್ಲಿಂಗ್ ಮಾಸ್ತರ್ನ ಚಂಡ ತಳಕ ಮಾಡಿಸಿದ್ರಿ ಅಂದ್ರ ನಾ ಆಗಳ ಹೇಳಿನಿಲ್ಲ, ಮುಮ್ಮೆಟ್ಟಿ ಗುಡ್ಡತ್ತ ನಾನು ನೀನು ಹೊತ್ಕೊಂಡು ಅಡ್ಡಾಡ್ತೀನಿ ಅತ್ತ.
ಹಾ, ಏನ್ ಹಾಕದ್ರಪ್ಪ? ಹಾ, ನಾವ್ ಇಲ್ಲಿ ಎತ್ತಿ ಒಗಿತೇವಿ.
ಬೇಷ್ ಆದ್ರೆ ಹೊತ್ಕೊಂಡ್ ಅಡ್ಡಾಡುದು.
ಹಾ, ಇಲ್ಲಿ ಕೇಳ್ರಿ ಅವಕ್ಕವ ಏನು ಮಾಡಕತ್ತೇಳ.
ಏನಾತ್ರಿಪ್ಪ?
ಕೇರೂರ ಮಲ್ಕಾರ ಸಿದ್ಧ, ಎಲ್ಪರಟ್ಟಿ ಅರಣ ಸಿದ್ಧ, ನೋಡ್ಬೇಕ್ರಿ ಸುಕ್ಷೇತ್ರ. ಪಾವಡ ಮಾಡಿ ಪಾದ ಇಟ್ಟ ಭೂಮಿ ಹಾಗ್ಯಾದ್ರಿ ಪವಿತ್ರ. ಸಂಕನಾಳ ಗುರುಲಿಂಗ ಸಾಹಿತ್ಯ ಬರದು ಹಾಗೇನು ಸರ್ದಾರ.
gurulinga mastar ಸಾಹಿತ್ಯ ಬರದು ಆಗ್ಯಾನ ಸರದಾರ.
ಸಾವಿರಾರು ಮ್ಯಾಳಿಗೆ ಸಾಹಿತ್ಯ ಕೊಟ್ಟು ಗುಣಕಿ ಅಭಿಷೇಕನಂತವ್ರು, ಸುಚಿತ್ರನಂತವ್ರು ದಿನ ಒಬ್ಬೊಬ್ರು ದಿನ ಇಂಥವ್ರು 100 ಮಂದಿ ಹುಡ್ತಾರ.
ಹೌದು ಹೌದು.
ನಿಮ್ಮಂಥವ್ರ ಸಂಬಂಧ ಹೇಗೆ ಅವರು.
ಹೌದು, ಸಪ್ರೇಟ.
ಸಂಕನಾಳ ಗುರುಲಿಂಗ ಸಾಹಿತ್ಯ ಕೊಟ್ಟು ಮಾಡ್ಯಾನ ತಯ್ಯಾರ, ಸಾವಿರ ಮ್ಯಾಳ ಮಾಡೀನಿ ತಯ್ಯಾರ. ಅಳಿಯನ ಮಾತಿಗೆ ಹತ್ತಿರಬಕವ ನಡೆದಳು ಅವಸರ.
ಹಾ.
ಅಪ್ಪನ ನೆನೆಸಿ ಅಂತಾಳ ನನಗ ಇನ್ಯಾರ ಆಸರ.
ಧರಣಿಯ ಮ್ಯಾಗ ಶರಣರ ಹುಟ್ಟಿ ಮಾಡರ ದರಬಾರ. ಧರಣಿಯ ಮ್ಯಾಗ ಶರಣರ ಹುಟ್ಟಿ ಮಾಡರ ದರಬಾರ. ಆಯು ಜನ್ನವನ ಕಥೆಯ ಕೇಳರಿ ಬರ್ತವ ಕಣ್ಣೀರ, ಬರ್ತವ ಕಣ್ಣೀರ. ಅಳಿಯನ ಮಾತಿಗೆ ಹತ್ತಿರಬೇಕವ ನಡೆದಳ ಅವತಾರ. ಅಪ್ಪನ ಮಾತಿಗೆ ಅಂತಳ ನನಗೆ ಇನ್ನಾರು ಆಸಾರ.
ಕೇರೂರ ಮಲ್ಕಾರ ಸಿದ್ಧ, ಯಲಪರಟ್ಟಿ ಅರಣ್ಯ ಸಿದ್ಧ, ನೋಡ್ಬೇಕ್ರಿ ಸುಕ್ಷೇತ್ರ. ಪಾವಡ ಮಾಡಿ ಪಾದ ಇಟ್ಟ ಭೂಮಿ ಆಗ್ಯದ ಪವಿತ್ರ. ಸಂಕನಾಳ ಗುರುಲಿಂಗ ಸಾಹಿತ್ಯದಾಗ ಹಾಗೇನು ಸರ್ದಾರ.
gurulinga mastar ಸಾಹಿತ್ಯ ಬರದು ಆಗನು ಸರದಾರ.
ಸಾವಿರ ಮ್ಯಾಳಿಗೆ ಸಾಹಿತ್ಯ ಕೊಟ್ಟು ಮಾಡ್ಯಾನ ತಯ್ಯಾರ, ಮಾಡ್ಯಾನ ತಯ್ಯಾರ. ಆದಿ ಆದಿಯ ಶಕ್ತಿ ಅವತಾರ ತಾಳಿ ಬಂದಾಡಿ ಕೊಂಚವ್ವ. ಮುದುಕನ ಸೇವಾ ನಿತ್ಯ ಮಾಡ್ಯಾಳು ಹೃದಯ ಮಾಡಿ ಹೂವ.
ಧರಣಿಯ ಮ್ಯಾಗ ಶರಣರ ಹುಟ್ಟಿ ಮಾಡರ ದರಬಾರ. ಧರಣಿಯ ಮ್ಯಾಗ ಶರಣರ ಹುಟ್ಟಿ ಮಾಡರ ದರಬಾರ. ಆಯು ಜನ್ನವನ ಕಥೆಯ ಕೇಳರಿ ಬರ್ತವ ಕಣ್ಣೀರ, ಬರ್ತವ ಕಣ್ಣೀರ.
ಓಹೋ,
ಅಳಿಯನ ಮಾತಿಗೆ ಹತ್ತಿರಬೇಕ ನಡೆದಳ ಅವತಾರ. ಅಪ್ಪನ ಮಾತಿಗೆ ಅಂತಳ ನನಗೆ ಇನ್ನಾರು ಆಸಾರ, ಇನ್ನಾರು ಆಸಾರ, ಇನ್ನಾರು.
ಇನ್ಯಾರು ಆಸ? ಹಾ.